Yorkshire Dales. ಮೇಲೆಲ್ಲ ಟ್ರೆಕ್ಕಿಂಗ್ ಎಲ್ಲ ಹೋಗ್ಬೋದು. ಇದು ಪ್ರೈವೇಟ್ಲಿ ಓನ್ಡ್ ಪ್ರಾಪರ್ಟಿ. ಎಲ್ಲ ಬೆಟ್ಟಗಳಲ್ಲಿ ಮೇಲ್ವರೆಗೂ ಬೆಟ್ಟ ಇದೆ. ಎಲ್ಲ ಕುರಿಗಳೆಲ್ಲ ಮೇಯ್ತಾ ಇದ್ದಾವೆ.
ಇದು ಇಂಗ್ಲೆಂಡ್ ದೇಶದ ಯಾರ್ಕ್ಶೈರ್ ಅಂತ ಒಂದು ಕೌಂಟಿ. ಕೌಂಟಿ ಅಂದರೆ ನಮ್ಮ ಭಾರತದಲ್ಲಿ ಜಿಲ್ಲೆಗಳಿದ್ದಂಗೆ. ಅಲ್ಲಿ ಕುರಿ ಸಾಕಾಣಿಕೆ ತುಂಬ ಜಾಸ್ತಿ ಮಾಡೋದು. ಯಾಕಂದರೆ ಅದು ಒಂಥರ ಬೆಟ್ಟ ಗುಡ್ಡಗಳಿರೋ ಜಾಗ, ಅಲ್ಲಿ ವ್ಯವಸಾಯ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಕುರಿಗಳು ಬೆಟ್ಟದ ಮೇಲೆಲ್ಲ ಕುರಿಗಳು ಮೇಯಕ್ಕೆ ಬಿಟ್ಬಿಟ್ಟಿರ್ತಾರೆ. ಆ ಬೆಟ್ಟದ ಮೇಲೆಲ್ಲ ಬೆಳ್ಳಕ್ಕೆ ಕಾಣಿಸ್ತಿರೋದೆಲ್ಲ ಕುರಿಗಳೇ. ಸಾವಿರಾರು ಕುರಿಗಳು ಇದ್ದಾವೆ ಅಲ್ಲಿ ಮೇಯ್ಕೊಂಡು. ಅವನ್ನ ವರ್ಷಕ್ಕೊಂದು ಸಾರಿ ಕರ್ಕೊಂಬಂದು ಮಾರ್ತಾರೆ. ಅಲ್ಲಿವರೆಗೂ ಅವು ಅಲ್ಲೇ ಮೇಯ್ಕೊಂಡು ಅಲ್ಲೇ ಮರಿಗಳು ಹಾಕ್ಕೊಂಡು ಅಲ್ಲೇ ಇರ್ತವೆ. ಆ ಉಣ್ಣೆ ಎಲ್ಲ ಇವಾಗ ಸಮ್ಮರ್ ಬೇಸಿಗೆ ಕಾಲ ಆದ್ದರಿಂದ ಕುರಿಗಳ ಉಣ್ಣೆ ಎಲ್ಲ ಇವಾಗ ಉದುರ್ತಾ ಇದೆ. ಮೊದಲೆಲ್ಲ ಉಣ್ಣೆನೆಲ್ಲ ತೆಗೆದುಬಿಟ್ಟು ಇವರು ಮಾರ್ತಾಯಿದ್ರು ಇಂಗ್ಲೆಂಡ್ ದೇಶದಲ್ಲಿ. ಅದು ಮಾರೋದ್ರಿಂದ ಅವ್ರಿಗೆ ಅದರಿಂದ ದುಡ್ಡು ಬರ್ತಾಯಿತ್ತು. ಇವಾಗ ಈ ಕಾಟನ್ನು ಸಿಲ್ಕು ಎಲ್ಲ ಬಂದಮೇಲೆ, ಹತ್ತಿ ಎಲ್ಲ ಬಂದಮೇಲೆ ಬಟ್ಟೆಗಳು ಮಾಡ್ಕೊಳ್ಳೋದು ಈ ಉಣ್ಣೆಯಿಂದ ತಯಾರಿಸದೆ ಬೇರೆ ಥರ ತಯಾರಿಸೋದ್ರಿಂದ ಇದಕ್ಕೆ ಅಷ್ಟು ಬೆಲೆ ಇಲ್ಲ. ಆದ್ದರಿಂದ ಕೆಲವರು ಅದನ್ನು ಉಣ್ಣೆನ ತೆಗೆಯೋದಿಲ್ಲ ಕುರಿಗಳ ಮೇಲೆ. ಅವು ಹಂಗೆ ಗಾಳಿಗೆ ಇದಕ್ಕೆ ತಗಲಿ ಉಜ್ಜಿ ಮಾಡಿ ಎಲ್ಲ ಹಂಗೆ ಉದುರೋಗ್ತವೆ. ಮತ್ತು ಚಳಿಗಾಲದಲ್ಲಿ ತುಂಬ ಚಳಿ ಆಗೋಗುತ್ತೆ, 0 ಡಿಗ್ರಿ ಮಂಜು ಬೀಳುವಷ್ಟು ಚಳಿ ಆಗೋಗುತ್ತೆ. ಆವಾಗ ಮತ್ತೆ ಬೆಳ್ಕೊಳ್ಳುತ್ತೆ. ಸೊ ಒಂದು ವರ್ಷಕ್ಕೆ ಉಣ್ಣೆ ಬೆಳೆಯುತ್ತೆ, ಒಂದು ವರ್ಷ 6 ತಿಂಗಳು ಇಟ್ಕೊಳ್ಳುತ್ತೆ. ಆಮೇಲೆ 6 ತಿಂಗಳಾದಮೇಲೆ ಅದು ಉಣ್ಣೆ ಎಲ್ಲ ಉದುರೋಗುತ್ತೆ. ಈ ಕುರಿಗಳದ್ದು ಇನ್ನೊಂದು ಏನು ವಿಶೇಷ ಅಂದರೆ, ಚಳಿಗಾಲದಲ್ಲೂ ಅವನ್ನ ಅಲ್ಲೇ ಮೇಯಕ್ಕೆ ಬಿಟ್ಬಿಟ್ಟಿರ್ತಾರೆ. ಅವಾಗ ಮಾತ್ರ ಎಕ್ಸ್ಟ್ರಾ ಬೇಕಾದರೆ ಅದು ಆಹಾರನ ಇವರು ಬೆಳೆಸ್ಕೊಂಡಿರ್ತಾರೆ, ಹುಲ್ಲುಗಳನ್ನೆಲ್ಲ. ಅದು ಒಣಗಿರೋ ಹುಲ್ಲು ಎತ್ಕೊಂಡೋಗಿ ಚಳಿಗಾಲದಲ್ಲಿ ಸ್ವಲ್ಪ ಹುಲ್ಲು ಕಡಿಮೆ ಬೆಳೆಯುತ್ತೆ, ಆವಾಗ ಎತ್ಕೊಂಡೋಗಿ ಎತ್ಕೊಂಡೋಗಿ ಕುರಿಗಳಿಗೆ ಹಾಕ್ತಾರೆ.
ಅಲ್ಲೂ ಒಂದಷ್ಟು ಮೇಯ್ತಾ ಇದ್ದಾವೆ. ಯಾವುದೋ ಬೆಟ್ಟ.
ಈ ಬೆಟ್ಟ ಗುಡ್ಡಗಳಲ್ಲಿ ಒಂದು ವಿಶೇಷ ತಳಿಯ ಕುರಿ ಸಾಕಾಣಿಕೆ ಮಾಡ್ತಾರೆ. ಅದನ್ನು ಸ್ವೇಲ್ ಡೇಲ್ ಕುರಿ ಅಂತ ಕರೀತಾರೆ. ಸ್ವೇಲ್ ಡೇಲ್ ಅಂತ ಇದರ ಹೆಸರು. ನಮ್ಮ ಕಡೆ ಬಂಡೂರು ಕುರಿ, ಈ ನೆಲ್ಲೂರು ಕುರಿ ಅಂತ ಬೇರೆ ಬೇರೆ ಕುರಿಗಳಿರೋ ಥರ ಇಲ್ಲಿ ಸ್ವೇಲ್ ಡೇಲ್ ಅಂತ. ಆ ಕುರಿಗಳಿಗೆ ಮುಖ ಮಾತ್ರ ಕಪ್ಪಗಿರುತ್ತೆ, ಮೈ ಬಣ್ಣ ಎಲ್ಲ ಬೆಳ್ಳಕ್ಕಿರುತ್ತೆ. ಅವು ನೀರು ಕುಡಿಬೇಕಾದ್ರೆ ಈ ಚಿಕ್ಕ ಚಿಕ್ಕ ಹೊಳೆಗಳು ಹೊಂಡಗಳು ಎಲ್ಲ ತುಂಬ ಇರ್ತವೆ ಅಲ್ಲಿ. ಚೆನ್ನಾಗಿ ಮಳೆ ಬೀಳುತ್ತೆ, ವರ್ಷ ಪೂರ್ತಿ ಮಳೆ ಬೀರೋದ್ರಿಂದ ನೀರಿಗೇನು ಕೊರತೆ ಇರಲ್ಲ. ಆ ಹುಲ್ಲಲ್ಲೂ ತೇವಾಂಶ ಜಾಸ್ತಿ ಇರೋದ್ರಿಂದ ಅವಕ್ಕೆ ನೀರೇನು ಅಷ್ಟು ಬೇಕಾಗಲ್ಲ. ಈ ಬೇಸಿಗೆ ಕಾಲದಲ್ಲಿ ಮಾತ್ರ ಸ್ವಲ್ಪ ನೀರು ಬೇಕಾಗುತ್ತೆ. ಆವಾಗ ನೀರು ಇಲ್ದಿರ ಕೂಡ ಅವು ಇವರೇ ಟ್ಯಾಂಕರ್ಗಳೆಲ್ಲ ಕಟ್ಟಿರ್ತಾರೆ ನೀರಿಗೋಸ್ಕರ, ಕುರಿಗಳಿಗೆ ಬಂದು ಮಾಡೋಕ್ಕೆ, ಇದು ಕುಡಿಯೋಕ್ಕೆ. ಬೇರೆ ಟೈಮಲ್ಲಿ ಹಂಗೆ ಬಿಟ್ಬಿಟ್ಟಿರ್ತಾರೆ. ಇದು ಎಕರೆಗಟ್ಟಲೆ ಅಂದರೆ ಕಿಲೋಮೀಟ್ರ್ ಗಟ್ಟಲೆ ದೂರ ದೂರ ಇವು ಒಂದೊಂದು ಫಾರ್ಮ್ ಇರುತ್ತೆ. ಒಂದೊಂದಕ್ಕೂ ಹಿಂಗೆ ಒಂದೊಂದು ಫೆನ್ಸ್ ಹಂಗೆ ಹಂಗೆ ಮಾಡಿಬಿಟ್ಟು ಬಿಟ್ಬಿಟ್ಟಿರ್ತಾರೆ. ಅದು ಎಷ್ಟೋ ಕಿಲೋಮೀಟ್ರ್ಗಳವರೆಗೂ ಹೋದರೂ ಕೂಡ ಅವು ಒಂದೇ ಫಾರ್ಮ್ ಇರುತ್ತೆ. ನಮ್ಮ ಇಂಡ್ಯಾದಲ್ಲಿ ಬೇರೆ ಥರ ಮಾಡೋದು, ಇಲ್ಲಿ ಈ ಥರ ಕುರಿಗಳ ವ್ಯವಸಾಯ ಮಾಡ್ತಾರೆ.
ರಾತ್ರಿ 7 ಗಂಟೆ ಆಗ್ತಾ ಬಂತು. ಸಮ್ಮರಲ್ಲಿ ಬೆಳಕಿದ್ದೇ ಇರುತ್ತೆ 10 ಗಂಟೆವರೆಗೂ. ಎಲ್ಲ ಅಲ್ಲಲ್ಲಿ ಕುರಿಗಳು ಅಲ್ಲಲ್ಲೇ ಮಲ್ಕೊಂಬಿಡ್ತಾವೆ. ರಾತ್ರಿ ಹೊತ್ತಲ್ಲಿ ಮಲಗಿರ್ತವೆ ಅನ್ಸುತ್ತೆ ಎಲ್ಲ.
I'm not gonna be pushover.